ಕಳೆದ ಕ್ಲಾಸಲ್ಲಿ ನಾವು ಮಸ್ಟ್ ಮಸ್ಟನ್ನು ನಾವು ಎಲ್ಲಿ ಬಳಸ್ತೀವಿ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇನ್ this class, ಇವತ್ತಿನ ಕ್ಲಾಸಲ್ಲಿ ನಾವು ಮಾಡಲ್ ವರ್ಬ್ ಆರನೇದು would. Would is very important ಮತ್ತು ಅದು ಸ್ಟ್ಯಾಂಡರ್ಡ್ ಆಗಿ ನಾವು I mean ಸ್ವಲ್ಪ ಹೈ ಲೆವೆಲ್ ಇಂಗ್ಲೀಷ್ ಮಾತಾಡಬೇಕಾದ್ರೆ ವುಡ್ಡನ್ನು ಯೂಸ್ ಮಾಡ್ತೀವಿ. ಜಾಸ್ತಿ ವುಡ್ ಯೂಸ್ ಮಾಡೋದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಇಂಗ್ಲೀಷ್ ಮಾತಾಡಬೇಕಾದ್ರೆ, ಬೇಸಿಕ್ ಲೆವೆಲಲ್ಲಿ ಮಾತಾಡಬೇಕಾದ್ರಲ್ಲ, ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಮಾತಾಡಬೇಕಾದ್ರೆ ವುಡ್ಡನ್ನು ಬಹಳ ಯೂಸ್ ಮಾಡ್ತೀವಿ. ಎಕ್ಸಾಂಪಲ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಇಲ್ಲಿ ನೋಡಿ, first modal verb would is used for, ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ polite requests. Polite request, request ಮಾಡೋದು. ರಿಕ್ವೆಸ್ಟಿಗೆ ನಾವು ಮೇ ಯೂಸ್ ಮಾಡ್ಬೋದು, ಮೈಟ್ ಯೂಸ್ ಮಾಡ್ಬೋದು, can, could ಎಲ್ಲದೂ ಯೂಸ್ ಮಾಡ್ಬೋದು. ಎಲ್ಲದಕ್ಕಿಂತ ಮೇಲೆ ನಿಲ್ಲೋದು would. Okay, so this is how it works. ಎಲ್ಲದೂ ಯೂಸ್ ಮಾಡ್ತೀವಿ, ಬಟ್ ಯಾವುದು ನಿಲ್ಲುತ್ತೆ ಮೇಲೆ ಅದು ಸ್ವಲ್ಪ ಅಂದರೆ ತುಂಬ ಮರ್ಯಾದೆ ಕೊಟ್ಟು ಮಾಡೋದು, ಅಲ್ಲಿ ವುಡ್ಡನ್ನು ನಾವು ಜು ಜಾಸ್ತಿ ಯೂಸ್ ಮಾಡ್ತೀವಿ. Next second, hypothetical or unreal situations. Hypothetical ಅಂದರೆ ಕಾಲ್ಪನಿಕ, ಅನ್ರಿಯಲ್ ಅಂದರೆ ನಿಜ ಅಲ್ಲದೆ ಇರುವುದು. ಅಂದರೆ ನಾನು ಹಂಗಿದ್ದಿದ್ರೆ ನಾನು ಹಿಂಗಿರ್ತಿದ್ದೆ, ಸೊ ಹಂಗಿಲ್ವಲ್ಲ, ಸೊ ಆ ಥರ ಸಿಚುವೇಶನ್ಸಲ್ಲಿ ನಾವು ವುಡ್ಡನ್ನು ಯೂಸ್ ಮಾಡ್ತೀವಿ. Past habits or repeated actions. Past habits or repeated actions ಅಂದರೆ ಪಾಸ್ಟ್ ಹ್ಯಾಬಿಟ್ಸ್ ಅಂದರೆ ಭೂತಕಾಲದಲ್ಲಿ ನಾವು ಪದೇ ಪದೇ ಮಾಡ್ತಿದ್ದಂತಹ ಆ್ಯಕ್ಷನ್. ಓಕೆ, ಅಂದರೆ ಆಗೋ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇರೋದು. ಈಗ ನೀವು ಟೂ ಇಯರ್ಸ್ ಎಗೋ ಇರ್ಬೋದು ಅಥವಾ ಟೂ ವೀಕ್ಸ್ ಎಗೋ. ಪಾಸ್ಟ್ ಅಂದರೆ ನಾವು ಎಲ್ಲಿ ತಗೋತೀವಿ? A second ago. Okay, so ಅದನ್ನು ಪಾಸ್ಟ್ ಅಂತ ತಗೊಂಡ್ರು ಹೋದ ವಾರ, ಹೋದ ವಾರ ಅಂತ ನೀವು ಹೇಳಿದಾಗ ಹೋದ ವಾರ ನಾನು ಪದೇ ಪದೇ ಇಂಥ ಇದನ್ನು ಆ್ಯಕ್ಷನ್ ಮಾಡ್ತಾ ಇದ್ದೆ, ಪ್ರತಿದಿನ ನಾನು ಹೋದ ವಾರ ಈ ಆ್ಯಕ್ಷನ್ ಮಾಡ್ತಾ ಇದ್ದೆ, ಹೋದ ತಿಂಗಳು ನಾನು ಹಿಂಗೆ ಮಾಡ್ತಾ ಇದ್ದೆ, ಅಥವಾ ಒಂದಷ್ಟು ವರ್ಷಗಳ ಹಿಂದೆ. ಪಾಸ್ಟ್ ಹ್ಯಾಬಿಟ್ಸ್, ಹ್ಯಾಬಿಟ್ಸ್ ಅಂದರೆ ನಾವು ಪ್ರತಿನಿತ್ಯ ಮಾಡುವಂತಹ ಅಥವಾ ನಮಗೆ ಅಭ್ಯಾಸ ಇರುವಂಥದ್ದು. ರಿಪೀಟೆಡ್ ಆ್ಯಕ್ಷನ್ಸ್, ರಿಪೀಟೆಡ್ ಆ್ಯಕ್ಷನ್ಸ್ ಅಂದರೆ ಪದೇ ಅಭ್ಯಾಸನೇ ಆಗಬೇಕಂತಿಲ್ಲ, ಪದೇ ಪದೇ ಮಾಡುವಂತಹ ಕ್ರಿಯೆ, ಫ್ರೀಕ್ವೆಂಟಾಗಿ ಮಾಡೋದು. ಅಲ್ಲಿ ನಾವು ವುಡ್ಡನ್ನು ಯೂಸ್ ಮಾಡ್ತೀವಿ. ಎಕ್ಸಾಂಪಲ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. Past refusals, past refusal, refusal ಅಂದರೆ ನಿರಾಕರಿಸೋದು ಮಾಡುತ್ತಾ. ಈಗ ನೋಡಿ, ಇದು past habits or repeated actions. Repeat ಆಗಿ ಆ್ಯಕ್ಷನ್ ಮಾಡ್ತಾ ಇರ್ತೀವಿ, ಅದನ್ನು ನಾವು ವುಡ್ ಯೂಸ್ ಮಾಡ್ತೀವಿ ಸೆಂಟೆನ್ಸಲ್ಲಿ. ರೆಫ್ಯೂಸಲ್ ಮಾಡಲ್ಲ, ಯಾರಾದರೂ ಏನಾದರೂ ಹೇಳಿದ್ರೆ ಅದನ್ನು ಮಾಡದೇ ಇರುವಂಥದ್ದು. ನಾನು ಎಷ್ಟೇ ಹೇಳಿದ್ರು ಅವನು ಸರಿಯಾಗಿ ಓದ್ತಾ ಇರಲಿಲ್ಲ. ಸೊ ರಿಫ್ಯೂಸಲ್ ಅಂದರೆ ನಿರಾಕರಣೆ, ಪದೇ ಪದೇ ನಿರಾ ನಿರಾಕರಣೆ ಮಾಡಿರುವಂಥದ್ದನ್ನು ಹೇಳಬೇಕಾದ್ರೆ ವುಡ್ ಯೂಸ್ ಮಾಡ್ತೀವಿ.
ಆಮೇಲೆ ನೋಡಿ, to express preferences or desires in polite and indirect way. ಅಂದರೆ ಟು ಎಕ್ಸ್ಪ್ರೆಸ್ ಪ್ರಿಫರೆನ್ಸಸ್, ಎಕ್ಸ್ಪ್ರೆಸ್ ಅಂದರೆ ವ್ಯಕ್ತಪಡಿಸುವುದು, ಪ್ರಿಫರೆನ್ಸಸ್ ಅಂದರೆ ಆದ್ಯತೆ. ನಾವು ಯಾವುದಕ್ಕೆ ಆದ್ಯತೆ ಕೊಡ್ತೀವಿ ಅದನ್ನು ಹೇಳಬೇಕಾದ್ರೆ ನಾವು ವುಡ್ಡನ್ನು ಯೂಸ್ ಮಾಡ್ತೀವಿ. Or desires in a polite and indirect way. Desires ಅಂದರೆ ನಮ್ಮ ಆಸೆಯನ್ನು ಹೇಳಬೇಕಾದ್ರೆ, ಇಂಡೈರೆಕ್ಟ್ ವೇಯಲ್ಲಿ ಹೇಳಬೇಕಾದ್ರೆ, ನಾವು ಇದೇನಿದು ನಮ್ಮ ಆದ್ಯತೆ ಮತ್ತು ಆಸೆಗಳನ್ನು ಇಂಡೈರೆಕ್ಟಾಗಿ ಹೇಳಬೇಕಾದ್ರೆ ನಾವು ವುಡ್ಡನ್ನು ಯೂಸ್ ಮಾಡ್ತೀವಿ. ಓಕೆ, ಸೊ ನಿಮಗೆ ಎಕ್ಸಾಂಪಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಹೀಗೆ ನಾನು ಪಾಯಿಂಟ್ಸ್ ಹೇಳಿದ್ರೆ ಅಷ್ಟು ಕ್ಯಾಚ್ ಆಗಲ್ಲ. Will see the examples later. ಏಳನೇದು to make invitations and offers. So invitation, ಒಬ್ಬರನ್ನ ಇನ್ವೈಟ್ ಮಾಡಬೇಕಾದ್ರೆ, ಅಥವಾ ನೀವು ಆಫರ್, ಆಫರ್ ಅಂದರೆ ಅವರಿಗೆ ಸಹಾಯ ಏನಾದರೂ ನೀವು ನೀಡಬೇಕಾದ್ರೆ, ಅಥವಾ in a polite and friendly manner ಅಂದರೆ ತುಂಬ ವಿನಯಪೂರ್ವಕವಾಗಿ ಮಾಡಬೇಕಾದ್ರೆ. ವಿತ್ ವಿಶ್, ವಿಶ್ ಅನ್ನೋ ಪದ, ವಿಶ್ ಅಂದರೆ ನನ್ನ ಬಯಕೆ, ನಾನು ನಾನು ಅನ್ಕೋತೀನಿ ನನ್ನ ಬಯಕೆ ಅಂತ. ಅದು ಸೆಂಟೆನ್ಸಲ್ಲಿ ಬಂದಾಗ ಗೊತ್ತಾಗುತ್ತೆ. I wish you would call me late, I wish you would call me daily ಅಂದರೆ ನೀನು ನನಗೆ ಡೈಲಿ ಕಾಲ್ ಮಾಡಿ ಮಾತಾಡಬೇಕು ಅಂತ ನನ್ನ ಬಯಕೆ ಇದೆ, ಬಟ್ ಅದು ಸತ್ಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನ್ನ ಆಸೆ ಆಗಿದೆ. I wish you would call me daily, ಆ ಥರ. It often express a desire for something or to be different. Okay, ಅದು ಬಿಡಿ. ಒಂಬತ್ತನೇದು ಟು ಎಕ್ಸ್ಪ್ರೆಸ್ ಒಪಿನಿಯನ್ಸ್. ಒಪಿನಿಯನ್ಸ್ ಅಂದರೆ ನಮ್ಮ ಅಭಿಪ್ರಾಯ ಹೇಳಬೇಕಾದ್ರೆ ನಾವು I would say dash, ನಾನು ಹೇಳೋದೇನು ಅಂದರೆ ಇದು ಸರಿ ಅದು ಸರಿ. I would say ಮುಂದೆ ಏನಾದರೂ ಹೇಳ್ಬೋದು, ಅಥವಾ I would suggest, so opinion ಹೇಳೋದು. I would think ಅಂತಲೂ ಹೇಳ್ಬೋದು. I think, I would ಇವೆರಡು ಬೇರೆ ಬೇರೆ. I think ಅಂದರೆ ನಾನು ಅನ್ಕೋತೀನಿ, ನನಗೆ ಅನಿಸುತ್ತೆ ಅಂತ ಆಗುತ್ತೆ. I would say ಅಂದರೆ ನಾನು ಹೇಳ್ತೀನಿ, ನಾನು ಮುಂದೆ, ಅಥವಾ ನಮಗೊಂದು ಆಪ್ಷನ್ ಇದ್ದಾಗ ಇವೆಲ್ಲದರಲ್ಲೂ ಆಪ್ಷನ್ ಏನಿದೆ, ನಾನು ಇದನ್ನು I would say this is right, I think this is right, I would say this is right, ಅವು ಬೇರೆ ಬೇರೆ. ಸೊ ಅಲ್ಲಿ ನಾವು ವುಡ್ಡನ್ನು ಯೂಸ್ ಮಾಡ್ತೀವಿ to express opinions. Okay, so ಇವೆಲ್ಲ ನಿಮಗೆ ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್ ಇದು. ಆದರೂ ನಾನು ನಿಮಗೆ ಅದಕ್ಕಿಂತ ಮುಂಚೆನೇ ನಾನು ಹೇಳ್ಕೊಡ್ತಾ ಇದ್ದೀನಿ, ಯಾಕೆಂದರೆ ಅಡ್ವಾನ್ಸ್ ಲೆವೆಲ್ ಅಂತ ಗ್ರಾಮರಲ್ಲಿ ಹೇಳೋದು, ಬಟ್ ಮಾತಾಡಬೇಕಾದ್ರೆ ಅದು ನಮಗೆ ಬೇಸಿಕ್ ಲೆವೆಲಲ್ಲೂ ಬೇಕಾಗುತ್ತೆ, ಇಂಟರ್ಮೀಡಿಯೇಟ್ ಲೆವೆಲಲ್ಲಿ ಬೇಕಾಗುತ್ತೆ. ಓಕೆ, ನಾವು let's see the examples. Examples ನೋಡಿ. First one, would examples for polite request. Polite request, polite request ಅಂದ್ರೇನು? ವಿನಯಪೂರ್ವಕವಾಗಿ ನಾವು ಒಬ್ಬರನ್ನ ರಿಕ್ವೆಸ್ಟ್ ಮಾಡೋದು. Request itself is polite. ಅಲ್ಲಿ ನಾವು ವುಡ್ ಯೂಸ್ ಮಾಡಿದ್ರೆ ಅದು ಇನ್ನೂ ಪೊಲೈಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಎಕ್ಸಾಂಪಲ್ ನೋಡಿ. Would you mind turning down the music? Would you mind turning down the music?
ಈಗ ಇದನ್ನು ವುಡ್ ವುಡ್ಡನ್ನು ನಾವು ಕಾಮನ್ ಆಗಿ ನೀವು ಕ್ಯಾಶುವಲ್ ಆಗಿ ಬಳಸಲ್ಲ, ಫ್ರೆಂಡ್ಸ್ ಹತ್ರ ಹೇಳ್ಬೋದು. ಅಂದರೆ ನೀವು ತುಂಬ ಮರ್ಯಾದೆ ಕೊಡಬೇಕು ಅಂತಂದ್ರೆ ಹೇಳ್ಬೋದು. ಈಕ್ವಲ್ಸ್ ಫ್ರೆಂಡ್ಸ್ ಹತ್ರ ಅಥವಾ ಫ್ಯಾಮಿಲಿ ಹತ್ರ ಅದು ಹೇಳೋ ಅವಶ್ಯಕತೆ ಇರಲ್ಲ. ಓಕೆ, ಸೊ ಇಲ್ಲಿ ನೋಡಿ, ಜೋರಾಗಿ ಮ್ಯೂಸಿಕ್ಕು ಹಾಡು ಜೋರಾಗಿ ಹಾಡು ಹಾಕಿರ್ತಾರೆ. ಆವಾಗ ನೀವು ಇದನ್ನು ಪೊಲೈಟಾಗಿ ಹೇಳ್ಬೋದು, would you mind would you mind turning down the music? ನನಗೆ ತುಂಬ ಇರಿಟೇಟ್ ಆಗ್ತಾ ಇದೆ, ದಯವಿಟ್ಟು ಮ್ಯೂಸಿಕನ್ನು ಆಫ್ ಮಾಡ್ತೀರಾ? ಓಕೆ, ಸೊ ಬಟ್ ಇಲ್ಲಿ will you ಅಂತ ಕೇಳ್ಬೋದು, ಅಥವಾ could you please ಅಂತ ಕೇಳ್ಬೋದು, ಅಥವಾ can you ಇದನ್ನು ಬಳಸ್ಬೋದು. ಬಟ್ ಎಲ್ಲದಕ್ಕಿಂತ ನಿಮಗೆ would you mind, see would you ಇಲ್ಲಿ ಬರೀ ವುಡ್ ಮಾತ್ರ ಇಲ್ಲ, ಇಲ್ಲಿ ನಿಮಗೆ ಬರೀ ವುಡ್ ಮಾತ್ರ ಇಲ್ಲ, ಯಾವ್ದು ಕನ್ಸಿಡರ್ ಮಾಡಿ ವುಡ್ you mind ಇದೆ. Would you mind turning down? So would you mind, do you mind ಅಂದರೆ ನೀನೇನಾದರೂ ಬೇಜಾರು ಮಾಡ್ಕೋತೀಯಾ? ಅಥವಾ ಇಲ್ಲಿ ನೋಡಿ, ದಯವಿಟ್ಟು ಸಂಗೀತವನ್ನು ನೀವು ನಿಲ್ಲಿಸುವೀರಾ ಅಂದರೆ would you please turn down the music, would you please turn down the music, ದಯವಿಟ್ಟು ಸಂಗೀತವನ್ನು ನಿಲ್ಲಿಸುವಿರಾ ಅದು. ಇಲ್ಲ ವುಡ್ you mind ಅಂತ ನಾವು ಯೂಸ್ ಮಾಡಿದ್ರೆ ಅಲ್ಲಿ ನಾವು ಸಂಗೀತವನ್ನು ನಿಲ್ಲಿಸಲು ನಿಮಗೆ ಅಭ್ಯಂತರವಿದೆಯೇ? ಸಿ ಅಭ್ಯಂತರ ಅಂದರೆ ನಿಮಗೆ ಏನಾದರೂ ತೊಂದರೆ ಆಗುತ್ತಾ? ಆ ಮೀನಿಂಗನ್ನು ನಾವು ಮೈಂಡ್ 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 ಅಂದರೆ ಏನು? ಪ್ಲೀಸ್ don't mind, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಥವಾ ಅದನ್ನು ನೀವು ಸೀರಿಯಸ್ ಆಗಿ ತಗೋಬೇಡಿ ಅಂತ ಹೇಳೋದು, please don't mind. Okay, so would you mind turning, would you mind ಆದಮೇಲೆ ನಾವು ಇಲ್ಲಿ I N ಜಿನೇ ಹಾಕಬೇಕು. Would you mind turn down the music ಅಲ್ಲ, would you mind turning down the music. ಸಂಗೀತವನ್ನು ನಿಲ್ಲಿಸಲು ನೀವು ನಿಮಗೇನಾದರೂ ಅಭ್ಯಂತರ ಇದ್ರೆ, ಅಭ್ಯಂತರ ಇದೆಯಾ ಅಂದರೆ ಮ್ಯೂಸಿಕ್ ಕೇಳ್ತಾ ಇರ್ತಾರೆ ಒಬ್ಬರು, ಅವರಿಗೆ ಇಷ್ಟ ಅಂತ ಮ್ಯೂಸಿಕ್ ಹಾಕಿರ್ತಾರೆ, ಬಟ್ ಅದು ನಿಮಗೆ ಲೌಡ್ ಆಗಿರುತ್ತೆ, ಡಿಸ್ಟರ್ಬಿಂಗ್ ಆಗಿರುತ್ತೆ. ಹಾಗಾಗಿ ನೀವು ಅವರಿಗೆ ಡೈರೆಕ್ಟಾಗಿ ಮ್ಯೂಸಿಕ್ ಆಫ್ ಮಾಡು ಅಂತ ಹೇಳೋಕ್ಕಾಗಲ್ಲ. So you have to request. Okay, ನೀವು ಫ್ರೆಂಡ್ಸ್ ಮನೆಗೆ ಹೋದಾಗ ಇಲ್ಲ ಬೇರೆ ಗೆಸ್ಟ್ ಮನೆಗೆಲ್ಲ ಹೋದಾಗ, then you can use, you have to use this. Would you mind turning down the music please, would you mind turning down the music please, because it's too loud, it's too loud, ತುಂಬ ಜೋರಾಗಿ ಕೇಳಿಸ್ತಾ ಇದೆ. So would you mind turning down the music? Would you mind use ಮಾಡಲೇಬೇಕು ನೀವು. ವುಡ್ you mind ಆದಮೇಲೆ I N G form ಹಾಕಬೇಕು, ಎಲ್ಲ ಬೇರೆ ಯಾವುದು ವರ್ಬ್ ಹಾಕಬೇಕು ನಿಮಗೆ I N G ಹಾಕಬೇಕು. ಓಕೆ, ಅಲ್ಲಾಂದರೆ ಈಗ ಮೈಂಡ್ ಇನ್ನೂ ಇದೆಯಾ ಅಲ್ಲಿ? ಓಕೆ, ಸೊ ಮೈಂಡ್ ಆದಮೇಲೆ ನಾನು I N G, like ನೀವು ತುಂಬ ಬ್ಯುಸಿ ಇರ್ತೀರಾ, ಆವಾಗ ಯಾರೋ ಕಾಲ್ ಮಾಡ್ತಾರೆ, ನೀವು ಇದನ್ನು ಯಾವ ಥರ ಹೇಳ್ಬೋದು? ಏ ಆಮೇಲೆ ಕಾಲ್ ಮಾಡ್ತೀಯಾ ಅನ್ನೋದನ್ನು ಹೆಂಗೆ ಹೇಳ್ಬೋದು? ಇಂಗ್ಲೀಷಲ್ಲಿ ಎರಡು ಥರ, ಸುಮಾರು ಥರ ಹೇಳ್ಬೋದು. Can you call me later? ಇದನ್ನು ಕಾಮನ್ ಆಗಿ ನೀವು friends, can you call me later, I'm busy right now, can you call me later, ಅದನ್ನು ನೀವು ಕೇಳ್ಬೋದು, ನೀವು ಆಮೇಲೆ ಕಾಲ್ ಮಾಡ್ಬೋದಾ ನಿನಗೆ ಅಂತ. ಅಥವಾ ಇನ್ನೂ ಶಾರ್ಟಾಗಿ ಕಾಲ್ ಮಿ ಲೇಟರ್ ಅಷ್ಟೇ. ತುಂಬ ಬ್ಯುಸಿಯಾಗಿರ್ತೀರಾ, call me later, I am busy right now, I can't talk to you, call me later ಅಂದರೆ ನೀವು ಅದನ್ನು ಅವ್ರಿಗೆ ಹೇಳೋದು, ಕೇಳೋದಲ್ಲ. Call me later. So ಕಾಲ್ಗಿಂತ ಮುಂಚೆ can use ಮಾಡಿದ್ರೆ ಏನಾಗುತ್ತೆ? Can you call me later, can you call me later because I am right now I am busy, I can't talk to you, can you call me later. ನಾ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನನಗೆ ಕಾಲ್ ಮಾಡ್ಬೋದಾ?
ಇದು ಕ್ಯಾನ್ ಮತ್ತು ಕಾಲ್ ಮೀ ಲೇಟರ್ ಅಂತ ನೀವು ಯಾರಿಗೆ ಹೇಳ್ಬೋದು ಅಂತ ಕಾಮನ್ ಆಗಿ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿ ಇಲ್ಲಿ ಹೇಳ್ಬೋದು. ಬಟ್ ಇನ್ನೂ ಸ್ವಲ್ಪ ಮರ್ಯಾದೆ ಕೊಡಬೇಕು ಅಂತ ಹೇಳಿದ್ರೆ ನೀವೇನು ಹೇಳಿ ಮಾಡಬೇಕು? ಕುಡ್ ಹಾಕಬೇಕಲ್ಲಿ. ನೀವು ಬ್ಯುಸಿ ಇರ್ತೀರಾ, could you call me later please, could you call me later. Okay, ಇದು could you call me ಆದಮೇಲೆ ನೆಕ್ಸ್ಟ್ ಬರುವಂಥದ್ದೇ ಇದು. ಆವಾಗ ನೀವು would you call me later ಅಂತಲೂ ಕೇಳ್ಬೋದು. But it would be better if you use this gerund. Would you mind, would you mind calling me later, would you mind calling me later. ಇದರ ಅರ್ಥ ಏನು? ಸ್ವಲ್ಪ ಹೊತ್ತಾದ ನಂತರ ಕಾಲ್ ಮಾಡಿದ್ರೆ ನಿನಗೆ ಕಾಲ್ ಮಾಡೋಕ್ಕೆ ನಿನಗೇನಾದರೂ ಅಭ್ಯಂತರ ಇದೆಯಾ? ಏನೂ ತೊಂದರೆ ಇಲ್ಲ ತಾನೇ? ಹಾಗಾದರೆ ಸ್ವಲ್ಪ ಹೊತ್ತಾದಮೇಲೆ ಕಾಲ್ ಮಾಡು. ಇದನ್ನು ಅಫಿಷಿಯಲ್ ಲೆವೆಲ್, ಪ್ರೊಫೆಷ್ನಲ್ ಲೆವೆಲಲ್ಲಿ ನಾವು ಮಾತಾಡೋದಾದರೆ ವುಡ್ you mind, ವುಡ್ಡನ್ನು ಅಲ್ಲಿ ಪ್ರೊಫೆಷ್ನಲ್ ಆಗಿ ಯೂಸ್ ಮಾಡ್ತೀವಿ ಆ್ಯಕ್ಚುಲಿ, ಬಟ್ ವುಡ್ಡನ್ನು ಜನರಲ್ ಆಗಿ ಯೂಸ್ ಮಾಡ್ತೀವಿ. ಓಕೆ, ಸೊ ಅರ್ಥ ಆಯ್ತಲ್ಲ ಎಲ್ರಿಗೂ? Would you mind turning down the music ಅಂದರೆ ದಯವಿಟ್ಟು ಸಂಗೀತವನ್ನು ನಿಲ್ಲಿಸುವಿರಾ, ಅದು ಹೌದು. ಅಥವಾ ಅದರ ಮೀನಿಂಗು ಅಭ್ಯಂತರ ಇದೆ. ವುಡ್ you mind ಯಾಕೆ ಬಂತು ಅಂತ ನೀವು ಯೋಚನೆ ಮಾಡೋದಾದರೆ ಅಭ್ಯಂತರ ಅಂದರೆ ನಿಮಗೇನು ತೊಂದರೆ ಇಲ್ಲ ತಾನೇ ಮ್ಯೂಸಿಕ್ ಆಫ್ ಮಾಡಿದ್ರೆ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ನಾವು would you please help me carry this box? Same, could you please help me, could you please help me, would you please. Okay, would you please help me carry this box? ದಯವಿಟ್ಟು ಈ ಪೆಟ್ಟಿಗೆಯನ್ನು ಸಾಗಿಸಲು ನನಗೆ ಸಹಾಯ ಮಾಡುವಿರಾ, ಮಾಡ್ತೀರಾ? ಇದೇ ಆಗೋದು. ಮಾಡ್ತೀರಾ, ಮಾಡುವಿರಾ, ಮಾಡುವಿರಾ ಅಂತ ಯಾರು ಕೇಳಲ್ಲ, ಮಾಡ್ತೀರಾ. ಸೊ ಮಾಡುವಿರಾನೇ ಕರೆಕ್ಟ್ ಮೀನಿಂಗ್ ಆಗುತ್ತೆ ವುಡ್ ಹಾಕಿದಾಗ. ಓಕೆ, ಮಾಡುವಿರಾ ಅನ್ನೋದು ಸ್ವಲ್ಪ ಏನೋ ಹೈ ಲೆವೆಲ್ ಇನ್ ಕನ್ನಡ ಅಂತ ಹೇಳ್ಬೋದು. ಮಾಡುವಿರಾ, ಮಾಡುವಿರಾ ಅಂತ ಯಾರು ಕೇಳೋದಿಲ್ಲ, ಬಟ್ ಅದು ಬರವಣಿಗೆಯಲ್ಲಿ ಹಾಗೆ ಇರಬೇಕು. ನೆಕ್ಸ್ಟ್ ನೋಡಿ, ಶುಕ್ರವಾರದೊಳಗೆ ನನಗೆ ವರದಿಯನ್ನು ಕಳುಹಿಸಲು ನಿಮಗೆ ಸಾಧ್ಯವಾಗುತ್ತದೆಯೇ? ಸಾಧ್ಯವಾಗುತ್ತದೆಯೇ? ಸೊ ವುಡ್ you B, ಇದು ನೋಡಿ, would you be able to, be able to ಅದನ್ನು ಬಳಸಬೇಕು ವುಡ್ ಜೊತೆ. Would you be able to, would you be able to send the project report by Friday? Would you be able to, be able to, I won't be able to, I will be able to, I am able to. Able to is nothing but can ಅನ್ನೋದನ್ನು ಏಬಲ್ ಅಂತ ಹೇಳೋದು. Can, yes I can do that, I I am able to do that, ಆ ಮೀನಿಂಗ್ ಬರುತ್ತೆ. Okay, so would you be able to send the report by Friday? ಅಥವಾ ಇದನ್ನು ವುಡ್ you mind, ಇಲ್ಲಿ ಮೈಂಡ್ ಹಾಕೋದಾದ್ರೆ would you mind sending me the report, would you mind sending me the report by Friday ಅಂದರೆ ಫ್ರೈಡೇ ಒಳಗೆ ನಿನಗೆ ರಿಪೋರ್ಟ್ ಸೆಂಡ್ ಮಾಡೋದ್ರಲ್ಲಿ ಏನಾದರೂ ಅಭ್ಯಂತರ ಇದೆಯಾ?
ಇದೆ.
ಓಕೆ, ಹಾಗೆ ವುಡ್ you mind, ಹಾಂ ಇಲ್ಲಿ ನೋಡಿ, ನಾನು ನಿಮ್ಮ ಫೋನ್ ಬಳಸಿದರೆ ಪರವಾಗಿಲ್ವೇ? ನಿಮಗೇನೋ ಅದು ಅಭ್ಯಂತರ ಇಲ್ಲ ತಾನೇ? ನಿಮಗೇನು ತೊಂದರೆ ಇಲ್ಲ ತಾನೇ? Would you mind if I used, see would you mind if I used, if if ಬಳಸಿರೋದ್ರಿಂದ ನಾವು would you mind if I using ಬರಲ್ಲ. Would you mind if I used your phone ಅಂದರೆ would you would you mind if I used your phone?
ನಾನು ನಿಮ್ಮ ಫೋನ್ ಬಳಸಿದ್ರೆ ನಿಮಗೇನು ತೊಂದರೆ ಇಲ್ಲ ತಾನೆ? ಅಥವಾ ಇದನ್ನು ಇನ್ನೊಂದು ಥರ ಕೇಳ್ಬೋದು, would you mind using your phone or would you mind me using your phone? ನಾನು ನಿಮ್ಮ ಫೋನ್ ಬಳಸೋದ್ರಲ್ಲಿ ಏನಾದರೂ ನಿಮಗೆ ತೊಂದರೆ ಇದೆಯಾ? ಎಲ್ಲದಕ್ಕಿಂತ ಸಿಂಪಲ್ ಆಗಿ ಹೇಳೋದಂದರೆ would you mind if I use your phone? If I use ಅಂತ ಬರಲ್ಲ, if I used ಅಂತ ಹೇಳಬೇಕು. Okay, next.
Sir, mind ಆದ ನಂತರ I N G form ಹಾಕ್ಬೇಕಂದ್ರಲ್ಲ sir, if
yeah,
mind ಆದ ನಂತರ I N G form ಬರ್ಬೇಕಂದ್ರಲ್ಲ sir, if ಇದೆಯಲ್ಲ.
ಅಲ್ಲಿ ಇಫ್ ಇದೆ, ಇಫ್ ಇರ್ ಇಫ್ ಹಾಕಿದ್ದೀವಿ, ಇಫ್ ಹಾಕಿದ್ದಕ್ಕೆ ಅಲ್ಲಿ ನಾವು I N G ಬರಲ್ಲ. ಸಿ, ವರ್ಬ್ ಎಲ್ಲಿದೆ? If is not a verb. Mind ಆದಮೇಲೆ ನೀವು ವರ್ಬ್ ಯೂಸ್ ಮಾಡಬೇಕಾದ್ರೆ you have to use I N G ಅಂತ ಹೇಳಿದ್ದು ನಾನು. ಇಲ್ಲಿ ನೋಡಿ, ಮೈಂಡ್ ಟರ್ನಿಂಗ್, if ಹಾಕಿರೋದ್ರಿಂದ. ಓಕೆ, ಸೊ ನಾನು ಹೇಳಿದ್ನಲ್ಲ ಇಲ್ಲಿ, would you mind using your phone, would you mind me using your phone, would you mind me using your phone, ಅದು ಓಕೆ. ಅದು ನಾವು ಇಫ್ ಹಾಕಿದ್ರೆ would you mind if I use your phone? Mind ಆದಮೇಲೆ ನೀವು ಡೈರೆಕ್ಟಾಗಿ ವರ್ಬ್ ಹಾಕೋದಾದರೆ ಅದಕ್ಕೆ I N G ಹಾಕಬೇಕು ಅಂತ ಹೇಳಿದ್ದು ನಾನು. Would you like some more tea? Would you like some more tea? So it's an offer, offer ಆದಂಗೂ ಆಗುತ್ತೆ, but it's still a request. Would you like some more tea? ನಿಮಗೆ ಟೀ ಕುಡಿತಾ ಇದ್ದೀರಾ, ಇನ್ನೂ ಸ್ವಲ್ಪ ಟೀ ಬೇಕಾ? ನಿಮ್ಮ ಮನೆಗೆ ಯಾರಾದರೂ ಬಂದರೆ ಅವ್ರಿಗೆ ಊಟ ಬಡಿಸ್ಬೇಕಾದ್ರೆ ಇದನ್ನು ಕೇಳೋದು. It's you can you know polite polite ಆಗಿ. ಅಥವಾ ನೀವು ಟೀ ಕೊಟ್ಟ ನಂತರ ಅವರಿಗೆ, ಕೆಲವರಿಗೆ ಟೀ ಜಾಸ್ತಿ ಕುಡಿಯೋ ಅಭ್ಯಾಸ ಇರುತ್ತೆ, ಕಾಫಿ ಜಾಸ್ತಿ ಕುಡಿಯೋ ಅಭ್ಯಾಸ ಇರುತ್ತೆ. Somebody like me, I like coffee, coffee ಕುಡಿತೀನಿ ತುಂಬ ನಾನು. ಓಕೆ, ಸೊ ನಾನು ನಿಮ್ಮ ಮನೆಗೆ ಬಂದರೆ ಕಾಫಿ ಕೇಳ್ತೀನಿ. So you give me coffee and I drink coffee. After some time coffee ಹಾಗೆ ಇನ್ನೂ ಕೊಡ್ತಾರೇನೋ ಅಂತ ನಾನು ಕಾಯ್ತಾ ಇರ್ತೀನಿ. <laughs> Then you can ask this, would you like some more coffee ಅಂತ ಕೇಳಿದಾಗ, yeah yeah I I would love to ಅಂತ ನಾನು ಹೇಳಿ ಹೇಳಬೇಕಾಗುತ್ತೆ. I would love to ಅಂದರೆ ಹೌದು, ನನಗೆ ತುಂಬ ಇಷ್ಟ, ಕೊಡಿ ಅಂತ ಹೇಳು. So would you like some more tea or would you like some more coffee or anything? Okay, so ಏನಾದರೂ ಏನಾದರೂ ಅವ್ರಿಗೆ ಇನ್ನೂ ಬೇಕಾ ನಿಮಗೆ ಅಂತ ಕೇಳೋಕ್ಕೆ you have to ask would you like some more. Next, sixth one, would you mind if I asked you a question? If I ಸೇರಿಸಿದ್ದೀವಿ. So would you mind if I asked you asked if I ask ಅಲ್ಲ, would you mind if I asked you a question ಅಂದರೆ ನಾನು ನಿಮಗೆ ಪ್ರಶ್ನೆ ಕೇಳಿದರೆ ನೀವು ನಿಮಗೆ ಅಭ್ಯಂತರವಿದೆಯೇ? ಕೇಳಿದರೆ ನಿಮಗೆ, ನೀವು ಅಂತಿದೆಯಾ, ನಿಮಗೆ ನಾನು ಪ್ರಶ್ನೆ ಕೇಳೋದ್ರಲ್ಲಿ ನಿಮಗೇನಾದರೂ ತೊಂದರೆ ಇದೆಯಾ? ನಾನೊಂದು ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ, ನಿಮಗೇನಾದರೂ ತೊಂದರೆ ಇದೆಯಾ? Would you mind if I asked you a question? Okay, so that's how it works. First ವುಡ್ಡನ್ನು ನಾವು ಪೊಲೈಟ್ ರಿಕ್ವೆಸ್ಟ್ ಆಗಿ ಇದಕ್ಕೆ ಜಾಸ್ತಿ ಯೂಸ್ ಮಾಡೋದು, ಇದಕ್ಕೆ ಇದಕ್ಕೆ ಮಾತ್ರ ಅಂತಲ್ಲ. Will see some other sentences.
Would examples for hypothetical sentences. Hypothetical ಅಂದರೆ ನಾನು ಲಾಸ್ಟ್ I think May ಅಥವಾ ಕುಡ್ ಯಾವುದ್ರಲ್ಲೋ ಹೇಳಿದ್ದೀವಿ. ಹೈಪೋಥೆಟಿಕಲ್ ಅಂತ ಹೇಳಿದ್ರೆ ಕಾಲ್ಪನಿಕ. ಕಾಲ್ಪನಿಕ ಅಂತ ಹೇಳಿದ್ರೆ ನಡಿಬೋದು, ಮುಂದೆ ನಡೀದೇ ಇರ್ಬೋದು, ಆ ಕಾಲ್ಪನಿಕವಾಗಿ just you are just imagining. ಅದು ಪಾಸ್ಟಲ್ಲಾದರೆ ಬೇರೆ ಥರ ಇರುತ್ತೆ, ಪ್ರೆಸೆಂಟಲ್ಲಾದರೆ ಅಥವಾ ಫ್ಯೂಚರಲ್ಲಾದರೆ ಬೇರೆ ಥರ ಇರುತ್ತೆ ಅನ್ನೋದೇ ಒಂದು ಇದಷ್ಟೇ. ಬೇರೆ ಅಷ್ಟು ಬಿಟ್ಟರೆ ಬೇರೆ ಏನು ಕನ್ಫ್ಯೂಷನ್ ಇಲ್ಲ. ಓಕೆ, ಇಲ್ಲಿ ನೋಡಿ, ಇದು ಪಾಸ್ಟಲ್ಲಿ would examples for hypothetical sentences. If I had more time I would travel the world. ನನಗೆ ಹೆಚ್ಚು ಸಮಯವಿದ್ದಿದ್ದರೆ ನನಗೆ ಹೆಚ್ಚು ಸಮಯವಿದ್ದಿದ್ದರೆ ನಾನು ಪ್ರಪಂಚವನ್ನು ಪ್ರಯಾಣಿಸುತ್ತಿದ್ದೆ. ಇದರ ಅರ್ಥ ಏನು? ಹೈಪೋಥೆಟಿಕಲ್ ಅಂದರೆ ಕಾಲ್ಪನಿಕ ಅಷ್ಟೇ, ಪಾಸ್ಟಲ್ಲಿ ಆಗಿರೋದು. If I had more time, ನನ್ನ ಬಳಿ ಸಮಯ ಹೆಚ್ಚು ಇದ್ದಿದ್ದರೆ ನಾನು ಪ್ರಪಂಚವನ್ನು ಪ್ರಯಾಣಿಸುತ್ತಿದ್ದೆ. ಇದರ ಅರ್ಥ ಏನು? ನನ್ನ ಬಳಿ ಸಮಯ ಇರಲಿಲ್ಲ, ನಾನು ಪ್ರಪಂಚವನ್ನು ಪ್ರಯಾ ಪ್ರಪಂಚವನ್ನು ಸುತ್ತಿ ನೋಡಲಿಲ್ಲ ಇದು. ಓಕೆ, ಸೊ ಒಂದು ವೇಳೆ it's also conditional sentence. ಒಂದು ವೇಳೆ ನನ್ನ ಹತ್ರ ಏನು ಸಮಯ ಇದ್ದಿದ್ದರೆ ನಾನು ಪ್ರಪಂಚವನ್ನು ಪ್ರಯಾಣಿಸ್ತಿದ್ದೆ ಅನ್ನೋದು ನಾವು ಕಲ್ಪನೆ ಮಾಡೋದಷ್ಟೇ. ಪಾಸ್ಟ್ ಆಗೋಯ್ತು, you can't bring back the past. But ಪಾಸ್ಟಲ್ಲಿ ಹಿಂಗಿದ್ದಿದ್ರೆ ನಾನು ಹಿಂಗಿರ್ಬೋದಿತ್ತು, ಹಿಂಗಿರ್ತಿದ್ದೆ, ಇರ್ಬೋದಿತ್ತಲ್ಲ, ಇರ್ತಿದ್ದೆ. Then ನಾವೇನು ಹೇಳ್ತೀವಿ? If I had more time I would travel the world. ಇಲ್ಲಿ ಈ ಥರ ಸಿಚುವೇಶನ್ಸಲ್ಲಿ ಕಂಡೀಷನಲ್ ಸೆಂಟೆನ್ಸಸ್ ಅಂತ ಹೇಳ್ತೀವಿ. ಅಲ್ಲಿ ಕುಡ್ ಹಾಕ್ತೀವಿ, ಓಕೆ, ಅಥವಾ ವಿಲ್ಲು ಹಾಕ್ತೀವಿ. ಬಟ್ ಈ ಸಿಚುವೇಶನಲ್ಲಿ ವುಡ್ ಹಾಕ್ಕೊಂಡಿದ್ದೀವಿ. ಇದು ಒಂದು ಸಿಚುವೇಶನು. Could ಹಾಕ್ಬೋದು, ವಿಲ್ ಹಾಕ್ಬೋದು, ಆಮೇಲೆ ಬೇರೆದು ಹಾಕ್ಬೋದು, ಬಟ್ ಅದು ಬೇರೆ ಕಂಡೀಷನ್ಸ್, ಅದು ಇದು ಬೇರೆ ಕಂಡೀಷನ್ಸ್ ಅಂತ ಕನ್ಸಿಡರ್ ಮಾಡಬೇಕು. Okay, if I had more time. ಇಲ್ಲಿ ನೋಡಿ ಸಿಂಪಲ್ ಪಾಸ್ಟ್ ಇದೆ, ಇಲ್ಲಿ ನಾವು ವುಡ್ ಯೂಸ್ ಮಾಡಿದ್ದೀವಿ, ಮಾಡೆಲ್ ವರ್ಬ್. ಇಲ್ಲೂ ಸಿಂಪಲ್ ಪಾಸ್ಟ್ ಇದೆ, ಇಲ್ಲಿ ವುಡ್ ಯೂಸ್ ಮಾಡಿದ್ದೀವಿ. So simple past past plus modal verb ಬಂತು ಅಂತ ಹೇಳಿದ್ರೆ ಅದು ಒಂದು ಕಂಡೀಷನ್, ಅದು will discuss that later. If it rained we would stay indoors. We would stay indoors. ಈಗ ಅದೇ ಮುಂಚೆ ಎಲ್ಲ ಮಳೆ ಏನಾದರೂ ಬಂತು ಅಂದರೆ ನಾವು ಮನೆ ಒಳಗಡೆ ಕೂತ್ಕೋತಿದ್ವಿ, ಹೊರಗಡೆ ಬರ್ತಿರ್ಲಿಲ್ಲ. ಅದೇ ಮೀನಿಂಗ್ ಇದು. If it rained we would stay indoors. ಮಳೆ ಬಂದರೆ ಮನೆ ಒಳಗೆ ಇರ್ತಿದ್ವಿ, ಮಳೆ ಬಂದರೆ ಮನೆ ಒಳಗೆ ಇರ್ತಿದ್ವಿ, ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಮಳೆ ಬಂದರೆ if it rained we would stay. ಇಲ್ಲಿ ವುಡ್ ಮೀನಿಂಗ್ ಏನು ಬರುತ್ತೆ ಅಂತ ಹೇಳಿದ್ರೆ ಇರುತ್ತಿದ್ದೆವು, ಅದು ವುಡ್ ಹೇಳುತ್ತೆ. ಈಗ we will ಅಂತ ಯೂಸ್ ಮಾಡಿದ್ರೆ ಇಲ್ಲಿ if it if it rained we will stay indoors ಅಂತ ಹೇಳಲಿಕ್ಕಾಗಲ್ಲ. ಅಲ್ಲಿ ನೀವು if it rains if it rains ಅದನ್ನು ಪಾಸ್ಟ್ ಸಿಂಪಲ್ ಸಿಂಪಲ್ ಪ್ರೆಸೆಂಟ್ ಮಾಡಬೇಕಾಗುತ್ತೆ. If it rains we will stay indoors ಅಂದರೆ ಅದು we will ಎಲ್ಲಿ ಯೂಸ್ ಮಾಡ್ತೀವಿ? ಮುಂದೆ. ಒಂದು ವೇಳೆ ಮಳೆ ಆದರೆ, if it rains, ಒಂದು ವೇಳೆ ಮಳೆ ಆದರೆ ನಾವು we will stay indoors, ನಾವು ಮನೆಯೊಳಗನೆ ಕೂತ್ಕೊಳ್ಳೋಣ ಅಥವಾ ಮನೆಯೊಳಗೆ ಕೂತ್ಕೋತೀವಿ.
ಓಕೆ, ಸೊ ಇಲ್ಲಿ ವಿಲ್ ಹಾಕಿದ್ರೆ ಇಲ್ಲಿ ರೈನ್ಸ್ ಹಾಕಬೇಕು. ಇಲ್ಲಿ I past ಇರೋದ್ರಿಂದ ನಾವಿಲ್ಲಿ ವುಡ್ ಹಾಕ್ತೀವಿ, which means ಮುಂಚೆ. ಅಂದರೆ ಯಾವಾಗಲೂ ಮಳೆ ಬಂದಾಗಲೆಲ್ಲ ನಾವು ಹೊರಗಡೆ ಬರ್ತಿರ್ಲಿಲ್ಲ, ಮನೆಯಲ್ಲೇ ಇರ್ತಿದ್ವಿ ಅನ್ನೋದನ್ನು ನೀವು ಹೇಳಬೇಕಾದ್ರೆ if it rained, ಮಳೆ ಆದರೆ ಒಂದು ವೇಳೆ ನಾವು ಮನೇಲಿ ಇರ್ತಿದ್ವಿ. ಕಷ್ಟಪಟ್ಟು ಓದಿದ್ದರೆ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುತ್ತಿದ್ದಳು. If she studied harder she would pass the exam. ಆಗುತ್ತಿದ್ದಳು, ಆಗಿರುತ್ತಿದ್ದಳು ಅಲ್ಲ, she would pass the exams. ಇದರ ಅರ್ಥ ಏನು? ಅವಳು ಕಷ್ಟಪಟ್ಟು ಓದಲಿಲ್ಲ, ಎಕ್ಸಾಮ್ ಪಾಸ್ ಆಗಲಿಲ್ಲ. ಪಾಸ್ ಆಗಬಹುದಿತ್ತು, ಪಾಸ್ ಆಗಲಿಲ್ಲ. ಅವರು ಅವನಿಗೆ ಕೆಲಸ ನೀಡಿದ್ದರೆ ಅವನು ಅದನ್ನು ಸ್ವೀಕರಿಸುತ್ತಿದ್ದ. If they offered him the job he would accept it. Okay, ನೋಡಿ, ನಾನು ನೀನಾಗಿದ್ದರೆ, if I were you, ಇಲ್ಲಿ ವರ್ ಯೂಸ್ ಮಾಡಿದ್ದೀವಿ ನಾವು. ವರ್ ಅಂದರೆ ಹೈಪೋಥೆಟಿಕಲ್ ಸಿಚುವೇಶನ್ಸ್ ಯೂಸ್ ಮಾಡಿದ್ವಿ. If I were you, if I was you ಅಂತ ಹೇಳೋಕ್ಕಾಗಲ್ಲ. If I were you, ನಾನೊಂದು ವೇಳೆ ನೀನಾಗಿದ್ದಿದ್ರೆ I would take the opportunity, ನಾನು ಆ ಅವಕಾಶವನ್ನು ತೆಗೆದುಕೊಳ್ಳುತ್ತಿದ್ದೆ. ಇದರ ಅರ್ಥ ಏನು? ಅವನು ಅಥವಾ ಅವಳು, ನಾನು ಯಾರ ಹತ್ರ ಮಾತಾಡ್ತಿದ್ದೀನೋ ಆ ವ್ಯಕ್ತಿ ಅವಕಾಶ ತೆಗೆದುಕೊಳ್ಳಲಿಲ್ಲ ಅಂತ ಅರ್ಥ. ಅವರು ಅವಕಾಶನ ಬಿಟ್ಟರು. ಒಂದು ವೇಳೆ ನಿನ್ನ ಜಾಗದಲ್ಲಿ ನಾನಿದ್ದಿದ್ರೆ ನಾನು ಆ ಅವಕಾಶನ ತೆಗೊ ತಗೋತಾ ಇದ್ದೆ. ಸೊ ನಾನು ನೀನಾಗಿದ್ದರೆ.